Good morning, friends, and also happy new year 2025. Actually, it is not from Hindu calendar, it is from English calendar. ಅಂದರೆ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಕ್ಯಾಲೆಂಡರ್ ಅಲ್ಲ, ಆದರೆ ಆಂಗ್ಲರ ಕ್ಯಾಲೆಂಡರು. ಆದ್ದರಿಂದ ನಿಮಗೆ ಹೊಸ ವರ್ಷ 2025ರ ಹಾರ್ದಿಕ ಶುಭಾಶಯಗಳು ಅಂತ ಹೇಳುತ್ತಾ, ಈಗ ನಾವು ಆರ್ಟಿಕಲ್ಸ್ ಬಗ್ಗೆ ಹೋಗೋಣ, ತಿಳಿಯೋಣ. ನಾನು ನಿನ್ನೆ ವೊವೆಲ್ಸು ಅಥವಾ ಸ್ವರಗಳ ಬಗ್ಗೆ ಹೇಳ್ತಾ ಇದ್ದೆ. ಅಂದರೆ ಶಬ್ದಗಳು ಅಥವಾ ಪದಗಳು ವೊವೆಲ್ಸಿಂದ ಪ್ರಾರಂಭವಾದರೆ ಅವುಗಳಿಗೆ ಆ್ಯನ್ ಅನ್ಬೇಕಾಗುತ್ತೆ, ಸ್ವರಗಳಿಂದ ಪ್ರಾರಂಭವಾದರೆ ಆ್ಯನ್ ಅನ್ಬೇಕಾಗುತ್ತೆ. ಹಾಗೆ ವ್ಯಂಜನಗಳಿಂದ ಪ್ರಾರಂಭವಾದ ಶಬ್ದಗಳಿಗೆ ನಾವು ಎ ಅಂತ ಹೇಳ್ಬೇಕಾಗುತ್ತೆ. ವ್ಯಂಜನಗಳಿಗೆ ಇಂಗ್ಲೀಷಲ್ಲಿ ಕಾನ್ಸನೆಂಟ್ ಅನ್ನಬೇಕು, ಕಾನ್ಸನೆಂಟ್ಸ್ ಅನ್ಬೇಕಾಗುತ್ತೆ. ಅವುಗಳ ಮುಂದೆ ಎ ಅಂತ ಆಗಬೇಕಾಗುತ್ತೆ. ಹಾಗೆ ವೊವೆಲ್ಸು ಅವುಗಳು ಐದಿದೆ, ಅವುಗಳ ಮುಂದೆ ನಾವು ಆ್ಯನ್ ಹಚ್ಚಬೇಕಾಗುತ್ತೆ ಅಂತ ಹೇಳ್ತಿದ್ದೀನಿ. ಜೊತೆಗೆ ಕೆಲವು ವಿಶಿಷ್ಟ ಮತ್ತು ಪ್ರತ್ಯೇಕ ಎಂದು ತಿಳಿಸುವ ಪದಗಳ ಮುಂದೆ ದ ಹಚ್ಚಬೇಕಾಗುತ್ತೆ. ಮೊದಲಿಗೆ ನೀವು ತಿಳ್ಕೊಳ್ಳಿ, ವೊವೆಲ್ಸು ಸ್ವರಗಳು ಅಂತೀವಿ. ವೊವೆಲ್ಸು ಅಥವಾ ಸ್ವರಗಳು ಒಟ್ಟಾಗಿ ಐದಿವೆ ಇಂಗ್ಲೀಷಲ್ಲಿ. ಇಂಗ್ಲೀಷ್ನ ಅಕ್ಷರಮಾಲೆ ಅಥವಾ ಇಂಗ್ಲೀಷ್ನ ಆಲ್ಫಾಬೆಟ್ಸಲ್ಲಿ ಐದು ವೊವೆಲ್ಸ್ ಇವೆ. ಅವುಗಳೆಂದರೆ A, E, I, O, U. ಇವು ವೊವೆಲ್ಸ್ ಆಗುತ್ತೆ. ಕಾನ್ಸನೆಂಟ್ಸ್ ಅಂದರೆ ವ್ಯಂಜನಗಳು. ಇವು 21 ಇವೆ. ಅವು ಯಾವಂದರೆ B, C, D, E, sorry, B, C, D, F, G, H, J, K, L, M, N, P, Q, R, S, T, V, W, X, Y, Z. ಒಟ್ಟಾಗಿ 21 ಇವೆ. ವೊವೆಲ್ಸು ಕೇವಲ ಇವೆ. ಇಂಗ್ಲೀಷಲ್ಲಿ ಒಟ್ಟಾಗಿ 26 ಆಲ್ಫಾಬೆಟ್ಸು ಅಥವಾ ಅಕ್ಷರಗಳಿವೆ. ಅವುಗಳಲ್ಲಿ ಐದು ಅಕ್ಷರಗಳು ವೊವೆಲ್ಸ್ ಆಗುತ್ತೆ. ಉಳಿದ 21 ಅಕ್ಷರಗಳು ಕಾನ್ಸನೆಂಟ್ಸ್ ಆಗುತ್ತೆ. ವೊವೆಲ್ಸ್ಗೆ ಕನ್ನಡದಲ್ಲಿ ಸ್ವರಗಳು ಅನ್ಬೇಕಾಗುತ್ತೆ. ಕಾನ್ಸನೆಂಟ್ಸ್ಗೆ ಇಂಗ್ಲೀಷಲ್ಲಿ, ಸಾರಿ, ಕನ್ನಡದಲ್ಲಿ ವ್ಯಂಜನಗಳಾಗುತ್ತೆ. ವೊವೆಲ್ಸುಗಳ ಮುಂದೆ ನಾವು ಆ್ಯನ್ ಹಚ್ಚಿ ಹೇಳ್ಬೇಕಂತ ಹೇಳಿದ್ದೆ. ಹಾಗೆ ಕಾನ್ಸನೆಂಟು ಮುಂದೆ ಇದ್ದಾಗ ಎ ಅಂತ ಹೇಳ್ಬೇಕಂತ ಹೇಳಿದ್ದೆ. ಅವುಗಳಿಗೆ ತಕ್ಕ ಉದಾಹರಣೆಗಳನ್ನು ಮುಂದೆ ಕೊಡ್ತಾ ಇದ್ದೀನಿ. ಇನ್ನೊಮ್ಮೆ ಮೇಲೆ ಸುಮ್ಮನೆ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ವೊವೆಲ್ಸು ನಾನು ಹೇಳಬೇಕು ಆ್ಯನು ಅಂತ ಉಪಯೋಗ ಮಾಡಲಿಕ್ಕಾಗಿ. ಈಗ ನಾನು ನಾಲ್ಕು ಶಬ್ದಗಳನ್ನು ಹೇಳಿದ್ದೀನಿ, ಅವುಗಳಿಗೆ ವರ್ಡ್ ಅಂತ ಹೇಳ್ತಾ ಇದ್ದೀನಿ. ವರ್ಡ್ ಅಂದರೆ ಶಬ್ದಗಳು, ಮೀನಿಂಗ್ ಅಂದರೆ ಅರ್ಥಗಳು. ಆರ್ಟಿಕಲು ಆ್ಯನ್ ಉಪಯೋಗ ಮಾಡಿಕೊಂಡು ಶಬ್ದ ಮಾಡಿದ್ದೀನಿ. ಅವುಗಳಲ್ಲಿ ಮೊದಲಾಗಿ ಆ್ಯಸ್ ಅಂದರೆ ಕತ್ತೆ, ಆರ್ಟಿಕಲು ಆ್ಯನ್ ಅಂತ ಮಾಡಿಕೊಂಡು ಆ್ಯನ್ ಆ್ಯಸ್ ಅನ್ಬೇಕಾಗುತ್ತೆ. ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಸ್ ಮುಂದೆ ಆ್ಯನ್ ಬರಬೇಕಾಗುತ್ತೆ, ಬರಲೇಬೇಕು ಯಾವಾಗಲೂ. ಎಲಿಫೆಂಟು ಅಂದರೆ ಆನೆ, ಆನೆಯ ಮುಂದೆ ಸಾರಿ ಎಲಿಫೆಂಟ್ ಮುಂದೆ ಆ್ಯನು ಬರಲೇಬೇಕಾಗುತ್ತೆ. ಇಂಕ್ ಬಾಟಲ್ ಅಂದರೆ ಮಸಿ ಬಾಟ್ಲಿ ಇರುತ್ತೆ. ಮಸಿ ಬಾಟ್ಲಿಯ ಮುಂದೆ ನಾವು ಆ್ಯನ್ ಹಾಕಬೇಕು. ಆ್ಯನ್ ಹಾಕಿದಾಗ ಅದು ಆ್ಯನ್ ಇಂಕ್ ಬಾಟಲ್ ಆಗುತ್ತೆ. ನಂತರ ಓಲ್ಡ್ ಮ್ಯಾನ್ ಅಂದರೆ ಮುದುಕ, ಮುದುಕನ ಮುಂದೆ ಅಥವಾ ಓಲ್ಡ್ ಮ್ಯಾನ್ ಮುಂದೆ ಆ್ಯನ್ ಬರಲೇಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಅವರು ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.